ನಮಸ್ಕಾರ ಕರ್ನಾಟಕದ ನಾಡೆ ಸಮಸ್ತ ಜನತೆಗೆ ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದೇವಿ ನೋಡ್ರಿ. ಎಲ್ರಿಗೂ ಇವತ್ತಿನ ದಿನದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚಂದಾಗಿ ಆಚರಣೆ ಮಾಡ್ರಿ. ಮತ್ತು ಇವತ್ತಿನ ದಿನ ಹೆಂಗೆ ಸಾಗ್ತದಂತ ತೋರಿಸ್ತೀನಿ ರೀ. ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬರ್ರಿ, ವ್ಲಾಗ್ ಹೆಂಗಾಗ್ತದೆ ಅಂತೇಳಿ ನೋಡಾಮು. ಏನು ನಮ್ಮ ಸಂಸ್ಕೃತಿ, ಹಾಂ ನಮ್ಮ ಸಂಸ್ಕೃತಿ ನೋಡ್ರಿ. ಆಕಿಗೆ ನೋಡರ್ತ ಬಿಚ್ಚು ಬಿಚ್ಚು ಮಾಡಾತ ನೋಡ್ರಿ. ನಮ್ಮ ಸಂಸ್ಕೃತಿ ಎಷ್ಟು ಚಂದ ತಯಾರಾಗ್ಯಾಳ. ಏನು ಹಾರ್ಸದದ ಇವತ್ತ? ಹಾಂ, ಕೀ ತುರ್ಸ್ಲತ್ತದ. ಧ್ವಜ ಹಾರ್ಸದದ ಅಲ್ಲಾಗ ಬರ್ಲಾಗ್ಯದ್ರಿ ಆಕಿಗೆ. ಗಜ ಹಾರ್ಸದದ ಅಂತಾಳ. ಗಜ ಅನ್ಬಾರ್ದು, ಧ್ವಜ ಅನ್ಬೇಕು.
ಬಜ.
ಭಜ ಅಲ್ಲ, ಧ್ವಜ.
ದೋಜ.
ಹಾಂ, ಇವತ್ತ ಇದು ಭಾಷಣ ಮಾಡ್ತಿಲ್ಲ, ಇಂಗ್ಲೀಷ್ ಭಾಷಣ ಹಾಂ ಬರ್ತಲ್ಲ?
ಎದಕ್ ಬರ್ತದ?
ಏನಂತಿದಿ?
ಅಡಿಗೆ.
ಗುಡ್ ಮಾರ್ನಿಂಗ್ ಎವ್ರಿ ಒನ್ ಅಂತಿದಿ. ಆಯ್ತು, ಚಂದ ಭಾಷಣ ಮಾಡು ಒಂದ್ಸಲ. ನಮ್ಮ ಸಂಸ್ಕೃತಿ ಲೇಟ್ ಆದ್ರೆ ಹಸುವಾಗಿ ಅದತ್ತೆ ಅಳ್ಳಕ್ಕೆ ಚಾಲು ಮಾಡ್ತಾಳ್ರಿ. ಅವ್ರ ಅಕ್ಕ ಒಬ್ಬಾಕಿ ಜೋಡಿದ್ಲಂದ್ರೆ ಸುಮ್ಮ ಇರ್ತಿದ್ಳು. ಅವ್ರ ಅಕ್ಕ ಇಲ್ಲಲ್ಲ, ಆಕೆ ಒಬ್ಬಾಕಿನ ಹೋಗಿ ಆಕೆ ಒಬ್ಬಾಕಿನೇ ಬರ್ಲಕ್ಕ ಮತ್ತು ಅಳ್ಳಕ್ಕೆ ಚಾಲು ಮಾಡ್ತಾಳೆ ಅಂತೇಳಿ ಉಪ್ಪಿಟ್ಟು ಮಾಡ್ಲಕತ್ತೀನಿ ರೀ. ಈಗ ಅಡಿಗೆ ಮತ್ತೇನು ಮಾಡಿಲ್ಲ, ಇದಿಟ್ಟು ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂದು ಇನ್ನು ನಾನು ರೆಡಿಯಾಗಿ ಅಬಿಗ್ನು ರೆಡಿ ಮಾಡಿ ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಈಗ ನಾನು ಕನ್ನಡ ಶಾಲೆಗೆ ಹೋಗ್ತೀನಿ ರೀ ಎಲ್ರಿಗೂ ಇವ್ರಿಗೆ ಕರ್ಕೊಂಡು. ನಾನು ಸಂಸ್ಕೃತಿಗೆ ಮತ್ತು ಅಬಿಗೆ ಉಪ್ಪಿಟ್ಟ ಊಟ ಮಾಡಿಸ್ಲಿಕತ್ತಿದ್ದೆ ರೀ, ನಾಷ್ಟ ಮಾಡಿದೆವು. ಆದರೆ ಇಲ್ಲಿ ಹಕ್ಕಿಗಳು ನಮ್ಮ ತಾಟ್ನಾಗೆ ಬಂದು ಎಲ್ಲ ತಿನ್ನೋರಂಗೆ ಬರ್ಲಾಕತ್ತಿದ್ದು. ಹಾಗಾಗಿ ಒಂದು ಸ್ವಲ್ಪ ಅಲ್ಲಿ ಕೆಳಗೆ ಹಾಕಿದೆ, ಅವು ಮ್ಯಾಗ ಒಂದು ಒಂದೆರಡು ಗುಬ್ಬಿಗಳು ಗೂಡು ಕಟ್ಟ್ಯಾವಲ್ಲಿ. ಒಂದು ಆಗನ ಒಂದು ಒಂದು ಆಗನ ಒಂದು ಬಂದು ಉಪ್ಪಿಟ್ಟು ತಿನ್ಲಾಕತ್ತಾವು. ಒಂದಿಷ್ಟು ಭಯ ಅನ್ನೋದೇನೂ ಇಲ್ಲ, ಎಷ್ಟು ಚಂದ ತಿನ್ಲಾಕತ್ತಿದ್ದು. ಎಲ್ಲ ಕೂಡಿ ತಿಂತಾವೆ ನೋಡ್ರಿ. ನಮ್ಮ ಸಂಸ್ಕೃತಿ ಭಾಷಣ ಮಾಡ್ಯಾಳ್ರಿ. ಕೋಚಿಂಗ್ ಶಾಲೆಗೆ ಹೋಗೋಣ ಹೇಳ್ತಾನೆ ಹೋಗಿ ಕನ್ನಡ ಶಾಲೆ ನಿಂತಾಳ ನೋಡ್ರಿ. ಆಕಿನ ಶಾಲೆಗೆ ಹೋಗಿಲ್ಲಕ್ಕೆ ಗೊತ್ತಾಗ್ಲಿಲ್ಲ. ನಾವು ಈ ರೀತಿ ತಯಾರಾಗಿವಿ ನೋಡ್ರಿ. ಒಂದು ಸ್ವಲ್ಪ ಮಾಡಾಗ್ಯದ, ತಣ್ಣಗೆ ಭಾಳ ಅಂತೇಳಿ ಅಭಿ ಕುಲಾಯಿ ಕಟ್ಟಿನಿ. ಈಗ ಹೊಸ ಮಂದಿ ಕೂಡಿ ಕನ್ನಡ ಶಾಲೆಗೆ ಹೋಗ್ತೀವಿ ರೀ. ಗಣ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ಲಕ್ಕ ಪಟ್ನಿ ಗಣರಾಜ್ಯೋತ್ಸವನೇ ಬರ್ತದ ನೋಡಿ ಹೋಗಮ್ಮ. ನಮ್ಮ ಅಭಿಗೆ ಹೊಳ್ಳಿ ನಿದ್ದೆ ಬಂದದ, ಇನ್ನು ಅಲ್ಲಿ ಹೋಗೋದ್ರಾಗೆ ಶುರು ಮಾಡ್ತಾನ್ರಿ ಇನ್ರಿ ಈ ಕಡೆ ಅಳ್ಳಾಕ. ಇಲ್ಲಿ ನಮ್ಮ ಮನೆ ಹತ್ರ ಇವತ್ತು ಸಂಗೊಳ್ಳಿ ರಾಯಣ್ಣವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಲಕತ್ತಾರಿ ಇವತ್ತು. ಈಗ ನಾ ಏನು ಸೀರೆ ಉಟ್ಕೊಂಡಿನಲ್ರಿ, ಇದೇ ಥರದ್ದು ಕಾಟನ್ ಏನು ಇರ್ತಲ್ಲ ಅದು ತೊಗೋಬೇಕನ್ನೋದು ಭಾಳ ಆಸೆ ಇತ್ತು. ಆದ್ರೆ ಬಿಜಾಪುರ ಸುತ್ತೆಲ್ಲ ತಿರುಗಾಡಿ, ಬಿಜಾಪುರದಾಗೆಲ್ಲ ತಿರುಗಾಡಿ ನೋಡಿದ್ರು ಎಲ್ಲೂ ಸಿಗಲಿಲ್ಲ ನನಗೆ. ಅವ್ವ ಬ್ಯಾರೆದೊಂದು ಇಸ್ಕೂಟ್ಯಾಳ, ಆದ್ರೆ ಅದು ಹಾಕೊಂಡಿಲ್ಲ ನಾ ಇವತ್ತು. ಇದು ಬ್ಯಾರೇದು ಮತ್ತು ಹೋದ ವರ್ಷ ತೊಗೊಂಡಿದ್ದು ಇದು.
ನಾನು ಹುಟ್ಟಿದ ಈ ಊರು ಮಾತು ಕಲಿತ ತವರೂರು.
ಮರಣ ಹೊಂದಿರುವಂಥ ಸೈನಿಕರದು ಇಲ್ಲಿ ಸ್ಮಾರಕ ಅದ ನೋಡ್ರಿ. ಎರಡು ಅದಾವು ಒಟ್ಟೆ ಟೋಟಲ್ ಆಗಿ ನಮ್ಮ ಊರಾಗ. ಇಲ್ಲೇ ಕನ್ನಡ ಶಾಲೆಯ ಆವರಣದಾಗೆ ಅದಾವು.
ಆಮೇಲೆ ಇಲ್ಲಿ ಹುಡುಗರು ಚಾಲು ಮಾಡ್ಯಾರ ನೋಡ್ರಿ ರೆಡಿ ಆಗ್ಲಕ್ಕ. ಅವ್ರೇನೋ ಡ್ಯಾನ್ಸ್ ಮತ್ತು ನಾಟಕ ಏನು ಮಾಡ್ಲಕ್ಕ ತನಕ ಅಂತಾರ. ಇದು ಗಂಡು ಹುಡುಗರು ಅದಾವು. ಆಮೇಲೆ ಉಳಿದಂಥ ಮಕ್ಕಳೆಲ್ಲ ಇದಕ್ಕೆ ಹೋಗ್ಯಾರ, ಪ್ರಭಾತ್ ಫೇರಿ ಮಾಡ್ಲಕ್ಕ, ಜಾತಾ ಕಾರ್ಯಕ್ರಮ ಮಾಡ್ಲಕ್ಕ ಊರಾಗ ಹೋಗ್ಯಾರ. ಇಲ್ಲೆಲ್ಲ ತಂದು ಇಟ್ಟಾರ ನೋಡ್ರಿ ಎಲ್ಲ ಕ್ಯಾರಿ ಬ್ಯಾಗ್ನಾಗ. ಅವ್ರಿಗೆ ಏನೇನು ಅವಶ್ಯಕತೆ ಅವ ಅರ್ಬಿ, ಆಮೇಲೆ ಮತ್ತು ಏನೇನು ಹತ್ತಾವು ಎಲ್ಲ ತಂದಾರ. ಈಗ ಶಾಲೆಯಲ್ಲಿ ಮಕ್ಳು ತಿರುಗಾಡೋದು ನೋಡಿದ್ರೆ ನಾವು ಸಣ್ಣವರಿದ್ದಾಗ ಯೂನಿಫಾರ್ಮ್ ಹಾಕೊಂಡು ರಿಬ್ಬಿನ್ ಹಾಕೊಂಡು ನಶಿಕಿನಾಗ ಎದ್ದು ಎಷ್ಟು ಚಂದ ಜಲ್ದಿನೇ ತಯಾರಾಗಿ ಹೋಗ್ತಿದ್ದೆವು. ನಾಳೆಗೆ ಆಗಸ್ಟ್ ಹದಿನೈದು ಆದಂದ್ರೆ ಇವತ್ತಿನ ದಿನ ಮೆಹಂದಿ ಹಚ್ಕೊಳ್ಳೋದು ಒಂಥರ ನಮ್ಮದೇ ಹುಟ್ಟು ಹಬ್ಬ ಅದೇನು ಅನ್ನುವಂಗೆ ಎಷ್ಟು ಫೀಲ್ ಆಗ್ತಿತ್ತು. ಎಲ್ಲ ಭಾಳ ಮಿಸ್ ಮಾಡ್ಕೊಳಕತ್ತೀವಿ. ಎಷ್ಟು ಚಂದ ತಯಾರಾಗ್ಯಾರ ನೋಡ್ರಿ ಮಕ್ಕಳೆಲ್ಲ.
ಕೋಚಿಂಗ್ ಕಾಲೇಜ್ ಈ ಕಡೆ ಬಂದಾವ.
ಹ್ಞೂ.
ಮೊದಲನೇ ಸಾಲ ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಈಗ ಎಲ್ಲಿ ನಿಂತಿದ್ದೀವಲ್ಲ, ನೀನು ಎಲ್ಲ ನಿಂತಿದ್ರೆ ಅಲ್ಲಲ್ಲೇ ನಿಲ್ಬೇಕು.
ಶಾಲೆಯಲ್ಲಿರುವ ಬೆಂಚ್ಗಳನ್ನು ಇಲ್ಲಿ ಹೊರಗೆ ತಂದು ಹಾಕಿದ್ದರಿ. ನಾವು ಮತ್ತು ಅಂಗನವಾಡಿ ಟೀಚರ್ ಅವರು ಇಲ್ಲಿ ಹೊರಗಡೆ ಕೂತ್ಕೊಂಡಿವ್ರಿ. ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಗ್ಲಕತ್ತದ. ಅಭಿ ಹಂಗೆ ಆಡ್ಲಕತ್ತಾನ. ಮೊದಲು ಇಲ್ಲಿ ಸೈನಿಕರ ಗದ್ದುಗೆಗೆ ಪೂಜೆ ಮಾಡ್ಲಿಕತ್ತಾರ್ರಿ. ಎಲ್ಲರೂ ಪೂಜೆ ಮಾಡಿ ಆಮೇಲೆ ಆ ಕಡೆ ಇನ್ನೊಂದು ಗದ್ದುಗೆ ಅದ, ಇನ್ನೊಬ್ರು ಸೈನಿಕರದು, ಅಲ್ಲಿನೂ ಪೂಜೆ ಮಾಡಿದ್ರು. ಈಗ ಅಲ್ಲಿ ಫೋಟೋ ಪೂಜೆ ಮಾಡ್ಲಿಕತ್ತಾರ. ಸ್ಟಾರ್ಟ್ ಐತೆ ನೋಡ್ರಿ.
ಅಂತ ಅಲ್ಲ, ಹುಡುಗಿ ಕೂತಂದ ಎರಡನೇ ಹುಡುಗಿ ಅದು ಫಸ್ಟ್ನೇ ಹುಡುಗಿ ಅದು ಆಟ ಹುಷಾರದು.
ತಾವ ನಿಂದಿರ್ತಾನೇನ?
ನಿಂದ್ರಲ್ರಿ. ಕಾರ್ಯಕ್ರಮ ಇನ್ನೂ ಮುಂದುವರೆದದ. ಯಾಕೋ ಮಳೆ ಬರ್ಲಿಕತ್ತದ ಅನಸ್ತ್ರಿ. ಅದಕ್ಕೆ ಅಬಿಗೆ ಎಲ್ಲಿ ತೊಯ್ಸ್ಕೊತ ಕುಂದಿರ್ಲತ್ತೇಳಿ ನಾನು ಬಂದೆ ಸಂಸ್ಕೃತಿಗೆ ಅಲ್ಲೇ ಕುಂದ್ರಿಸಿ. ನಮ್ಮ ಸಂಸ್ಕೃತಿಗೆ ಭಾಷಣ ಮಾಡತನ್ನ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಅಂದ್ ಅಲ್ಲಿಗೆ ಗಪ್ಪಾಗಿಬಿಟ್ಲು. ಕೈ ಕಾಲೆಲ್ಲ ತಣ್ಣಗಾದು ಆಕಿಗೆ, ಬಹುಶಃ ಅಂಜಿದಳು ಕಾಣ್ತದ. ಆದ್ರೆ ಎಷ್ಟಾಕ ಹೇಳಲಕ್ಕ ಅವರು. ಈಗ ನಾವು ಸ್ಟೇಜ್ ಕರೇಜ ಅವರಿಗೆ ರೂಢಿ ಮಾಡಿಸ್ಬೇಕು. ಒಂದು ನಾಲ್ಕು ಜನರ ಮಧ್ಯದಾಗ ನಿಂತು ಮಾತಾಡುವಂಥದ್ದು ಅವರಿಗೆ ನಾವು ಪ್ರೋತ್ಸಾಹ ನೀಡಿದ್ರೆ ಮುಂದೆ ಕಲಿತಾರೆ ಮಕ್ಕಳು. ಒಂದು ಸಾಧನೆಯನ್ನು ಮಾಡಿದವರು ಸ್ವಾತಂತ್ರ್ಯ ಹೋರಾಟಗಾರರನ್ನು ನೀವು ಬರೀ ಜಾತಿಗಾಗಿ ಮಾತ್ರ ಸೀಮಿತ ಮಾಡಬೇಡ್ರಿ. ಯಾಕಂದ್ರೆ ಅವ್ರು ಜಾತಿ ಮತ ಪಂಥಗಳನ್ನೆಲ್ಲ ಮೀರಿ ಸಾಧನೆ ಮಾಡಿದವರು. ನಮಗೆಲ್ಲ ಚೆನ್ನಾಗಿರಲಿ ನಮ್ಮ ಜನರು, ನಮ್ಮ ಮುಂದಿನ ನಮ್ಮ ತಲೆಮಾರಿನವರು ಗುಲಾಮರಾಗಿ ಇರಬಾರ್ದು ಬೇರೆಯವ್ರ ಕೈಯಾಗ ಅಂತೇಳಿ ಸ್ವಾತಂತ್ರ್ಯ ತಂದು ಕೊಟ್ರೆ. ನನ್ಗೆ ಫೋನ್ ಮಾಡಿರಿ ಅಂತೇಳಿ ಯಾರೋ ಒಬ್ಬರು ಫೋನ್ ನಂಬರ್ ಹಾಕಿದ್ರು ಕಮೆಂಟ್ ಬಾಕ್ಸ್ನ. ದಯವಿಟ್ಟು ಕಮೆಂಟ್ ಬಾಕ್ಸ್ನ ಫೋನ್ ನಂಬರ್ ಹಾಕಬೇಡ್ರಿ, ಯಾಕಂದ್ರೆ ಪಬ್ಲಿಕ್ಕಾಗಿ ಎಲ್ಲರೂ ನೋಡ್ತಿರ್ತಾರೆ. ಆಮೇಲೆ ಫೋನ್ ಹಚ್ಚಿ ನಿಮಗೆ ಯಾರಾದರೂ ಓಡಾಡಿದ್ದವರು ಕಿರಿಕಿರಿ ಮಾಡ್ಬೋದು. ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿದ್ದು ನಾನು ನೋಡಿರ್ತೀನಿ, ಆದರೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು ನಾ ಕಮೆಂಟ್ಗೆ ಹೊಳ್ಳಿ ರಿಪ್ಲೈ ಮಾಡ್ಲಿಕ್ಕೆ. ದಯವಿಟ್ಟು ಕ್ಷಮಿಸ್ರಿ. ಮತ್ತು ಇನ್ನೇನೋ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡ್ರಿ. ನೀವು ಎಲ್ಲಾರ ಇರಿ, ಹೆಂಗಾರ ಇರಿ, ಚಂದಾಗಿದ್ರೆ ಅಷ್ಟು ಸಾಕು. ಎಲ್ರಿಗೂ ನಮಸ್ಕಾರ ರೀ.